ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.
ಧರ್ಮಸ್ಥಳದಲ್ಲಿನ ಬುರುಡೆ ಪ್ರಕರಣದ ತನಿಖೆ ಮತ್ತಷ್ಟು ತೀವ್ರಗೊಂಡಿದೆ. ಬೆಳ್ತಂಗಡಿ SIT ಕಚೇರಿಯಲ್ಲಿ ಪ್ರಣಬ್ ಮೊಹಂತಿ 8 ಗಂಟೆಗಳ ಕಾಲ ಮೀಟಿಂಗ್ ನಡೆಸಿದ್ದಾರೆ. ತಿಮರೋಡಿ ದೂರಿನ ಬಗ್ಗೆಯೂ ಸಭೆಯಲ್ಲಿ ಚರ್ಚೆ ನಡೆಸಲಾಗಿದೆ. ಇದೆಲ್ಲದ ಸುದ್ದಿಗಳನ್ನು ನೋಡೋಣ ಬುರುಡೆ ರಹಸ್ಯ ನ್ಯೂಸ್ ಟಾಪ್ 9ನಲ್ಲಿ.
ಧರ್ಮಸ್ಥಳದಲ್ಲಿನ ಬುರುಡೆ ರಹಸ್ಯ ದಿನಕ್ಕೊಂದು ತಿರುವು, ಕ್ಷಣಕ್ಕೊಂದು ದಿಕ್ಕು ಬದಲಿಸ್ತಾ ಇದೆ. ತನಿಖೆ ವಿಳಂಬವಾಗ್ತಾ ಇದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಹೀಗಾಗಿ SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ನಿನ್ನೆ ಬೆಳ್ತಂಗಡಿಗೆ ಎಂಟ್ರಿ ಕೊಟ್ಟಿದ್ರು. ಅಧಿಕಾರಿಗಳ ಜೊತೆ ಸಭೆ ನಡೆಸಿದ ಮೊಹಂತಿ ಈವರೆಗಿನ ತನಿಖೆ ಬಗ್ಗೆ ಪರಿಶೀಲಿಸಿದ್ರು. ಬೆಳ್ತಂಗಡಿ SIT ಕಚೇರಿಯಲ್ಲಿ ಅಧಿಕಾರಿಗಳ ಜೊತೆ 8 ಗಂಟೆಗಳ ಕಾಲ ಸಭೆ ನಡೆಸಿದ SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ತನಿಖೆಯ ವಿವರ ಪಡೆದುಕೊಂಡ್ರು. ತನಿಖೆಯ ವೇಗ ಹೆಚ್ಚಿಸಿ ಶೀಘ್ರ ತನಿಖೆ ಪೂರ್ಣಗೊಳಿಸೋದಕ್ಕೆ ಅಧಿಕಾರಿಗಳಿಗೆ ಸೂಚಿಸಿದ್ರು. ಸಭೆ ಬಳಿಕ ಮಂಗಳೂರಿನಲ್ಲೇ ಮೊಹಂತಿ ವಾಸ್ತವ್ಯ ಹೂಡಿದ್ದಾರೆ. ಬಂಗ್ಲೆಗುಡ್ಡದಲ್ಲಿ ರಾಶಿ ಕಳೇಬರ ಇದೆ ಅಂತ ವಿಡಿಯೋದಲ್ಲಿ ಹೇಳಿದ್ದ ವಿಠಲ್ಗೌಡ ಹೇಳಿಕೆ ಬಗ್ಗೆನೂ ಅಧಿಕಾರಿಗಳಿಂದ ಪ್ರಣಬ್ ಮೊಹಂತಿ ಮಾಹಿತಿ ಪಡೆದಿದ್ದಾರೆ. ತಿಮರೋಡಿ ದೂರಿನ ಬಗ್ಗೆನೂ ಸಭೆಯಲ್ಲಿ ಪ್ರಸ್ತಾಪಿಸಿದ್ದಾರೆ. SIT police ಠಾಣೆಯಲ್ಲಿ ದೂರು ಅರ್ಜಿಗಳ ಪರಿಶೀಲಿಸಿದ್ರು. SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ಜೊತೆ ಚರ್ಚಿಸಿ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶವ ದಫನ್ ಮಾಡಿರುವ ದಾಖಲೆಗಳನ್ನು ಪರಿಶೀಲಿಸಿದರು. ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯಿಂದ ಶವ ಹೂತಿದ್ದ ವಿವರ, ಯುಡಿಆರ್, ರಶೀದಿಗಳ ಮಾಹಿತಿಯನ್ನ ಈಗಾಗಲೇ SIT ಸಂಗ್ರಹಿಸಿದೆ. ಸೌಜನ್ಯಾಳನ್ನ ಆಕೆಯ ಮಾವ ವಿಠಲ್ಗೌಡನೇ ಹತ್ಯೆ ಮಾಡಿದ್ದಾನೆ ಅಂತ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಆರೋಪಿಸಿದ್ದಾರೆ. ಈಗ ಸ್ನೇಹಮಯಿ ವಿರುದ್ಧವೇ ವೆಂಕಪ್ಪ ಕೋಟ್ಯಾನ್ ಅನ್ನೋರು ದೂರು ನೀಡಿದ್ದಾರೆ. ಅವರನ್ನು ವಿಚಾರಣೆ ನಡೆಸುವಂತೆ ಒತ್ತಾಯಿಸಿದ್ದಾರೆ.
ಇವರನ್ನು ಕಳಿಸಿದ್ಯಾರು ಇಲ್ಲಿಗೆ ಅಂತ, ಬೆಳ್ತಂಗಡಿ ಇವರನ್ನು ಕರೆಸಿದ್ಯಾರು, ಇವರು ಬಂದದ್ದು ಹೇಗೆ, ಇವರಿಗೆ ಈಗ ಹೇಗೆ ಗೊತ್ತಾಯಿತು? 13 ವರ್ಷದಿಂದ ನಾವು ಪ್ರತಿಭಟನೆ ಮಾಡುವುದು ಇಲ್ಲಿ ಸೌಜನ್ಯ ವಿರುದ್ಧ. ಇವರನ್ನು ತರಿಸಿದ್ಯಾರು, ಇವರಿಗೆ ಹಿನ್ನೆಲೆ ಯಾರು, ಇವರಿಗೆ ಫಂಡ್ ಯಾರು, ಎಲ್ಲ ನನಗೆ ತಿಳಿಬೇಕು.
ನಡೀತಾ ಇಲ್ಲ ಅಂತ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಆರೋಪಿಸಿದ್ದಾರೆ. ತನಿಖೆ ಮೇಲೆ ಪ್ರಭಾವ ಬೀರುವ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಶ್ವಥ್ ನಾರಾಯಣ್ ಕಿಡಿಕಾರಿದ್ದಾರೆ. ತನಿಖೆಯನ್ನ ಅದರ ಪಾಡಿಗೆ ಬಿಟ್ಬಿಡಿ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಗುಡುಗಿದ್ದಾರೆ.
ಬಂಧನವೂ ಇಲ್ಲ, ವಿಚಾರಣೆ ಪೂರ್ತಿ ಇಲ್ಲ, ವರದಿ ಇಲ್ಲ, ಮಧ್ಯಂತರ ವರದಿ ಇಲ್ಲ. ಕಂಪ್ಲೇಂಟ್ ಹೇಳ್ದಂಗೆ ಹೊಸ ಹೊಸ ಕಂಪ್ಲೇಂಟ್ ತೊಗೊಳ್ಳೋದು, ಹೊಸ ವಿಚಾರಣೆ ಮಾಡೋದು, ಇದು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇಲ್ಲ ಅಂತ ಎಲ್ಲರಿಗೂ ಕೂಡ ಈಗ ಮನವರಿಕೆ ಆಗಿದೆ.
ಸರ್ಕಾರದ ಇಂಥ ಮಂತ್ರಿಗಳು ಹೇಳಿಕೆ ಹಿಂಗೆ ಕೊಟ್ಟಾಗ ಯಾವ SIT ಏನು ನಿಷ್ಕ್ರಿಯ ಆಗುವಂಥದ್ರಲ್ಲಿ ನಿಷ್ಕ್ರಿಯ ಖಂಡಿತ ಆಗುತ್ತೆ ಇಂಥ ಹೇಳಿಕೆಗಳನ್ನು ಕೊಟ್ಟು
ಪೊಲೀಸ್ ತನಿಖೆ ಮಾಡತ್ತಿದೆ. ಅದನ್ನೇ ನಾವು ರಾಷ್ಟ್ರ ಮಟ್ಟದ ಏನು ಇಶ್ಯೂ ಇರ್ಬೋದು ಮಾಡತ್ತೀವಿ. ಅದ್ರ ಪಾಡಿಗೆ ಅದನ್ನ ಬಿಟ್ಟು ಬಿಡಿ. ಅದನ್ನ ಅವ್ರು ಏನು ತನಿಖೆ ಮಾಡ್ತಾರೆ, ಕೋರ್ಟ್ ಇದೆ ಅಂತಿಮವಾಗಿ, ಅದು ಅವ್ರು ನಿರ್ಣಯ ಮಾಡ್ಬೇಕು ಕೋರ್ಟ್ ಅವರು, ನಾವಲ್ಲ.
MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ,
ಎಲ್ಲವೂ ಸ್ವಾದಿಷ್ಟವಾಗುತ್ತೆ. MDH, MDH.